ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಕಬಾಲಿ ಸಿನಿಮಾ ನಿರ್ಮಾಪಕ ಸುಂಕರ ಕೃಷ್ಣ ಪ್ರಸಾದ್ ಚೌಧರಿ ದುರಂತ್ಯ ಅಂತ್ಯವನ್ನ ಕಂಡಿದ್ದಾರೆ. ಟಾಲಿವುಡ್ನಲ್ಲಿ ಕೆಪಿ ಚೌಧರಿ ಎಂದೇ ಇವರು ಪ್ರಖ್ಯಾತರಾಗಿದ್ರು. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಕೆಪಿ ಚೌಧರಿ ಅವರನ್ನ ಡ್ರಗ್ಸ್ ಕೇಸ್ನಲ್ಲಿ ಸೈಬರಾಬಾದ್ ಸ್ಪೆಷಲ್ ಆಪರೇಷನ್ ಟೀಮ್ ಬಂಧಿಸಿತು. ತನಿಖೆಯಲ್ಲಿ ಚೌಧರಿ ಅವರಿಗೆ ತೆಲುಗು, ತಮಿಳು ಚಿತ್ರರಂಗದಲ್ಲಿ ಹಲವು ಗ್ರಾಹಕರ ಸಂಪರ್ಕ ಇರೋದು ಗೊತ್ತಾಗಿತ್ತು. ಸಿನಿಮಾ ತಾರೆಯರು ಅಷ್ಟೇ ಅಲ್ಲದೆ ಕೆಪಿ ಚೌಧರಿ ಅವರ ಡ್ರಗ್ಸ್ ಕೇಸ್ನಲ್ಲಿ ಹಲವು ಪ್ರಭಾವಿ ಉದ್ಯಮಿಗಳ ಹೆಸರು ಕೂಡ ಕೇಳಿಬಂದಿತ್ತು. ಇದಾದ ಬಳಿಕ ನಿರ್ಮಾಪಕ ಕೆಪಿ ಚೌಧರಿ ಅವರು ಹಣಕಾಸಿನ ಸಮಸ್ಯೆಯಲ್ಲಿ ಸಿಲುಕಿದ್ರು. ಸಿನಿಮಾ ರಂಗದಲ್ಲಿ ಬಹಳಷ್ಟು ಹಿನ್ನಡೆಯನ್ನ ಅನುಭವಿಸಿದ ಡ್ರಗ್ಸ್ ಸೇವನೆ ಮತ್ತು ಸರಬರಾಜು ಮಾಡುವ ದಂಧೆಯಲ್ಲಿ ಸಿಲುಕಿದ್ರು. ಗೋವಾದಲ್ಲಿ ಕೆಪಿ ಚೌಧರಿ ಅವರು ಓಎಚ್ಎಂ ಹೆಸರಿನ ಪಬ್ ಒಂದನ್ನ ತೆರೆದಿದ್ರು. ಹಲವಾರು ಸಿನಿಮಾ ತಾರೆಯರಿಗೆ ಡ್ರಗ್ಸ್ ಸರಬರಾಜು ಮಾಡ್ತಾ ಇದ್ದ ಆರೋಪ ಕೆಪಿ ಚೌಧರಿ ಅವರ ಮೇಲಿದೆ. ನಿರ್ಮಾಪಕ ಕೆಪಿ ಚೌಧರಿ ಅವರು ಕಬಾಲಿ ಸಿನಿಮಾದ ಬ್ಲಾಕ್ ಬಾಸ್ಟರ್ಗೆ ಕಾರಣವಾಗಿದ್ದು, ತೆಲುಗು ಚಿತ್ರರಂಗದ ವೀಕ್ಷಕರಿಗೆ ಬಹುದೊಡ್ಡ ಬಳುವಳಿಯನ್ನ ನೀಡಿದ್ರು. ಸದ್ಯಕ್ಕೆ ಕೆಪಿ ಚೌಧರಿ ಗೋವಾದಲ್ಲಿ ಸಾವಿಗೆ ಶರಣಾಗಿದ್ದಾರೆ ಅನ್ನೋ ಪ್ರಾಥಮಿಕ ಮಾಹಿತಿ ಲಭ್ಯವಾಗ್ತಾ ಇದೆ.